ಓಂ ಶ್ರೀ ಗುರು ರಘುನಾಥಾಯ ನಮಃ. ಎಲ್ಲರಿಗೂ ಶುಭವಾಗಲಿ. ಇಂದು ನಾವು ನಮ್ಮ ರಘುನಾಥ ಗುರೂಜಿಯವರು ನೀಡಿರುವಂತಹ ಉಷಾಪಾನದ ಬಗ್ಗೆ ತಿಳ್ಕೊಳ್ತಾ ಸಾಗೋಣ. ಎಲ್ಲಿಂದ ಈ ಉಷಾಪಾನದ ಪರಿಚಯ ಬರುತ್ತೆ ನಮಗೆ? ಗುರುಗಳು ಹೇಳ್ತಾರೆ, ವೇದಗಳಲ್ಲೂ ಸಹ ಇದು ಲಿಖಿತವಾಗಿದೆ, ಅದರಿಂದನೇ ನಾವು ಇದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಿ. ಇದರಲ್ಲಿ ಚಕ್ರ ಶುದ್ಧೀಕರಣ ನಡೆಯುತ್ತೆ, ಮತ್ತು ನಮ್ಮ ಜೀವಕೋಶಗಳ ಪುನರುಜ್ಜೀವನ ಅಂತ ಏನು ಹೇಳ್ತೀವಿ, ಜೀವಕೋಶಗಳು ಪುನರುಜ್ಜೀವನ ಶಕ್ತಿಗೆ ಇದು ಸಹಕರಿಸುತ್ತೆ. ಮತ್ತು ಬಲ ಎಲ್ಲಿರುತ್ತೆ, ಭದ್ರತೆ ಎಲ್ಲಿರುತ್ತೆ ಅಂತ ಹೇಳಿದರೆ ಆಚರಣೆಯಲ್ಲಿರುತ್ತೆ ಯಾವತ್ತೂ ಸಹ. ಯಾವಾಗ ನಾವು ಗುರುಮುಖೇನ ಬಂದಂತಹದ್ದನ್ನು ಸ್ವೀಕಾರ ಮಾಡಿ ಮನಸ್ಸಿನ ಮುಖಾಂತರ ಸ್ವೀಕಾರ ಮಾಡಬೇಕು, ಶರೀರಕ್ಕೆ ಮನಸ್ಸಿನ ಮುಖಾಂತರ ಸ್ವೀಕಾರ ಮಾಡಿದಾಗ ಅದು ನಮಗೆ ಪರಿಪೂರ್ಣವಾದಂತಹ ಶಕ್ತಿಯನ್ನು ಎತ್ತುಕೊಡುತ್ತೆ. ಯಾವಾಗ ಮಾನಸಿಕವಾಗಿ ನಾವು ಸ್ವೀಕಾರ ಮಾಡಲ್ಲ, ಅಲ್ಲಿ ಯಾವುದೇ ರೀತಿಯಾದಂತಹ ಪಂಚಭೂತ ಶಕ್ತಿಗಳಿಂದ ಉದಯಿಸಿದಂಥ ನಮ್ಮ ಶರೀರಕ್ಕೆ ಅದು ಅನುಕೂಲ ಆಗೋದಿಲ್ಲ. ಹಂಗೆ ನೋಡೋಕ್ಕೋದ್ರೆ ನಾವು ಮನಸ್ಸಿಟ್ಟು ಮಾಡುವಂತಹ ಕೆಲಸ ನಮಗೆ ರಿಸಲ್ಟ್ ಕೊಡುತ್ತೆ ಅಂತ ಹೇಳಿದ್ರೆ, ನಾವು ಮನಸ್ಸಿಟ್ಟು ಮಾಡುವಂತಹ ಆಚರಣೆ ಯಾವತ್ತೂ ನಮಗೆ ಬಲವಾಗಿ ನಿಲ್ಲುತ್ತೆ. ಅದು ಒಳ್ಳೆಯದೇ ಆಗಿದ್ದಾಗ ನಾವು ಅದರಿಂದ ಕರ್ಮಮುಕ್ತಿಯನ್ನು ಮತ್ತು ಋಣಮುಕ್ತಿಯನ್ನು ಪಡಿಬೋದು. ನಮ್ಮ ರಘುನಾಥ ಗುರೂಜಿಯವರು ಇಂದು ಏನು ಉಷಾಪಾನವನ್ನು ಡೆವಲಪ್ಮೆಂಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮವರು, ಅವ್ರಿಗೆಲ್ಲನೂ ಸಹ ಕರ್ಮಮುಕ್ತಿ ಮತ್ತು ಋಣಮುಕ್ತಿಯಿಂದ ಅವರ ಶರೀರವನ್ನು ಏನು ಪರಿಪೂರ್ಣವಾಗಿ ಮುಕ್ತಿ ಕೊಟ್ಟು ಕೆಟ್ಟದ್ರಿಂದ ಒಳ್ಳೆಯದರ ಕಡೆಗೆ ಅಮೃತ ಯೋಗದಲ್ಲಿ ಆ ಶರೀರವನ್ನು ಮತ್ತು ಮನಸ್ಸನ್ನು ಮತ್ತು ಆತ್ಮಯೋಗವನ್ನು ಬೆಳೆಸ್ಕೊಡ್ತಾ ಇದ್ದಾರೆ. ಇಂದು ನಮ್ಮ ರಘುನಾಥ ಗುರೂಜಿಯವರು ಉಷಾಪಾನದಿಂದ ಮುಕ್ತಿ ಪಡೆದಂತಹ, ಋಣಮುಕ್ತಿ ಪಡೆದಂತಹ ಜೀವಾತ್ಮರಿಂದ ಹಿಡಿದು ದೈವಾತ್ಮ ಸ್ವರೂಪ ಅಂತ ಹೇಳ್ತೀವಿ. ಅಂದರೆ ಪಂಚಾತ್ಮ ಶರೀರಗಳು ಅಂತ ನಮ್ಮಲ್ಲಿ ಏನಿರುತ್ತೆ, ಪಂಚ ಆತ್ಮ ಶರೀರಗಳು ಅಂದರೆ ನಾವು ಮೊದಲು ಭೂಮಿಗೆ ದೇವತಾ ಯೋಗದಲ್ಲಿ ಬಂದಾಗ ದೈವಾತ್ಮ ಸ್ವರೂಪರಾಗಿದ್ವಿ. ಮತ್ತು ನಾವು ನಾವು ಪೂರ್ವ ಜನ್ಮದ ಜ್ಞಾನಯೋಗವನ್ನು ಪಡೆದು ಮತ್ತು ಈ ಜನ್ಮದಿಂದ ಗುರುಗಳಿಂದ ಜ್ಞಾನವನ್ನು ಪಡೆದು ಉದ್ಧರಿಸ್ಕೊಳ್ಪಟ್ಟಾಗ ನಾವು ಜ್ಞಾನಾತ್ಮರಾಗಿದ್ವಿ. ಹಾಗೆಯೇ ನಾವು ನಮ್ಮ ಜೀವ ಶರೀರವನ್ನು ತಾಯಿಯ ಗರ್ಭದಲ್ಲಿ ಧಾರಣೆ ಮಾಡಿದಾಗ ನಾವು ಜೀವ ಜೀವಾತ್ಮರಾಗಿದ್ದೀವಿ. ಮತ್ತು ನಮ್ಮ ಶಕ್ತಿ ಅನ್ನೋದು ವೃದ್ಧಿಸಲ್ಪಟ್ಟು ತಾಯಿಯ ಗರ್ಭಾಶಯದಿಂದ ನಾವು ಹೊರಪ್ರವೇಶ ಮಾಡ್ತಾ ಇದ್ದಾಗ, ಅಂದರೆ ಹೊರಗಡೆ ಬರ್ತಾ ಇದ್ದಾಗ ಆ ಯೋಗ ಶಕ್ತಿಯಿಂದ ನಾವು ತಳ್ಳಲ್